My friends, each day God gives a new mercy.
ನನ್ನ ಪ್ರಿಯ ಸ್ನೇಹಿತರೆ, ದೇವರು ಪ್ರತಿದಿನ ಹೊಸ ಕರುಣೆಯನ್ನು ಕೊಡುತ್ತಾರೆ.
Today we are here to receive that mercy, humbling ourselves,
ಇಂದು ದೀನತೆಯ ಮೂಲಕ ಆ ಕರುಣೆ ನಾವು ಹೊಂದಲಿದ್ದೇವೆ.
saying, please, Lord, speak to us.
ದಯವಿಟ್ಟು ನನ್ನೊಂದಿಗೆ ಮಾತನಾಡು ಎಂದು ಹೇಳುವುದರ ಮೂಲಕ
He'll be merciful, come to you with joy.
ಆತನು ತನ್ನ ಕರುಣೆಯಲ್ಲಿ ನಿಮ್ಮ ಬಳಿಗೆ ಬರುತ್ತಾನೆ.
Isaiah 25:4 says,
ಯೆಶಾಯ 25:4 ವಾಕ್ಯದಲ್ಲಿ ಹೇಳುತ್ತದೆ,
Lord, you have been a stronghold for the helpless.
ದಿಕ್ಕಿಲ್ಲದವರಿಗೆ ನೀನೇ ಕರ್ತನೇ ಆಶ್ರಯವಾಗಿದೆ
And today He looks at your situation
ಮತ್ತು ಇಂದು ನಿಮ್ಮ ಪರಿಸ್ಥಿತಿಗಳನ್ನು ಆತನು ನೋಡುತ್ತಾನೆ.
and how helpless you have been,
ಎಷ್ಟು ಅಸಹಾಯಕರು ನೀವು ಆಗಿದ್ದೀರಿ,
with nobody supporting you,
ಯಾರೂ ನಿಮಗೆ ಸಹಾಯ ಮಾಡಲು ಇಲ್ಲ,
nobody coming to encourage you,
ನಿಮಗೆ ಪ್ರೋತ್ಸಾಹ ಮಾಡಲು ಯಾರು ಇಲ್ಲ,
nobody helping you and providing for you.
ನಿಮಗೆ ಯಾರು ಸಹಾಯ ಮಾಡಿ ಒದಗಿಸುತ್ತಿಲ್ಲ.
You feel like an orphan
ನೀವು ಅನಾಥರು ಎಂದುಕೊಳ್ಳುತ್ತಿದ್ದೀರಿ,
with no support.
ಯಾವ ಸಹಾಯವಿಲ್ಲದೆ.
God looks at you, my friends.
ನನ್ನ ಸ್ನೇಹಿತರೆ, ದೇವರು ನಿಮ್ಮನ್ನು ನೋಡುತ್ತಾರೆ.
Today, all we need to say is as per Psalm 121,
ಇಂದು ನಾವು ಕೀರ್ತನೆ 121 ನಾವು ಹೇಳಬೇಕಾಗಿದೆ.
Lord, you are my helper.
ಕರ್ತನೆ, ನೀನೇ ನನ್ನ ಸಹಾಯಕನು,
I look to you for my help,
ನನ್ನ ಸಹಾಯಕ್ಕಾಗಿ ನಿನ್ನನ್ನೇ ನೋಡುತ್ತೇನೆ.
the maker of heaven and earth.
ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಆತನು
And He'll become a stronghold for you.
ನಿಮಗೋಸ್ಕರ ಆತನು ಆಶ್ರಯವಾಗುತ್ತಾನೆ.
He is a stronghold for the helpless.
ಆತನು ಅಸಹಾಯಕರಿಗೆ ಆಶ್ರಯವಾಗಿದ್ದಾನೆ.
Jesus told this story about a man who was robbed and beaten on the road.
ರಸ್ತೆಯಲ್ಲಿ ಒಬ್ಬ ವ್ಯಕ್ತಿಗೆ ದರೋಡೆ ಮಾಡಿ ಹೊಡೆಯಲ್ಪಟ್ಟ ವ್ಯಕ್ತಿಯ ಕುರಿತು ಯೇಸು ಒಂದು ಕತೆ ಹೇಳುತ್ತಾರೆ.
Everything was taken away from him, even his clothes.
ಅವನಲ್ಲಿರುವ ಎಲ್ಲವನ್ನೂ ಅವನ ಬಟ್ಟೆಗಳು ತೆಗೆದುಕೊಳ್ಳಲಾಗಿದ್ದವು.
He was beaten half to death.
ಅರೆ ಜೀವಾವಸ್ಥೆಯವರೆಗೆ ಹೊಡೆಯಲ್ಪಟ್ಟಿದ್ದನು.
A priest came by that way
ಆ ಮಾರ್ಗವಾಗಿ ಯಾಜಕನು ಬಂದನು, ಯಾವ ಧ್ಯಾನ ಕೊಡಲಿಲ್ಲ.
and paid no attention. A Levite also followed after that,
Levi ಕೂಡ ಅಲ್ಲಿ ಅವನ ಹಿಂದೆ ಬಂದನು, ಅವನೂ ಕೂಡ ಸಹಾಯ ಮಾಡಲಿಲ್ಲ.
but he did not help. A Samaritan man came
ಅಲ್ಲಿ ಸಮಾರ್ಯದವನು ಆದ ವ್ಯಕ್ತಿ ಬಂದನು,
and immediately looked at him,
ತಕ್ಷಣವಾಗಿ ಅವನನ್ನು ನೋಡಿದನು.
and he rushed to his help. He bound his wounds
ತಕ್ಷಣಕ್ಕೆ ಸಹಾಯ ಮಾಡಿ ಅವನ ಗಾಯಗಳನ್ನು ಕಟ್ಟಿದನು.
and took him to an inn where he made him rest.
ಒಂದು ಛತ್ರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಅವನು ವಿಶ್ರಾಂತಿ ಮಾಡುವಂತೆ ಮಾಡಿದನು.
In the same way, God says, I'll send you my help.
ಅದೇ ರೀತಿಯಾಗಿ ದೇವರು ಹೇಳುತ್ತಾರೆ, ನನ್ನ ಸಹಾಯ ಕಳುಹಿಸುತ್ತೇನೆ.
Even though people might have looked away from you,
ಜನರು ನಿಮ್ಮನ್ನು ನೋಡಿ ದೂರ ಹೋಗಿರಬಹುದು,
In your time of great sickness, when you have helped other people before,
ಬಹಳ ರೋಗದಲ್ಲಿ ನೀವು ಬೇರೆ ಜನರಿಗೆ ಸಹಾಯ ಮಾಡಿರುವಾಗ ನೀವು ಈಗ ಏಕಾಂಗಿಯಾಗಿರಬಹುದು.
now you might be all alone. Look to me for your help.
ಸಹಾಯಕ್ಕಾಗಿ ನನ್ನನ್ನು ನೋಡು.
I am your ever-present help in times of trouble.
ಇಕ್ಕಟ್ಟಿನ ಸಮಯದಲ್ಲಿ ನಾನೇ ನಿನಗೆ ವಿಶೇಷ ಸಹಾಯಕನು.
I am the one who will always help you.
ನಾನೇ ನಿನಗೆ ಯಾವಾಗಲೂ ಸಹಾಯ ಮಾಡುವೆನು.
Sometimes He leaves us helpless from other people so that He can personally help us.
ಬೇರೆ ಜನರು ಸಹಾಯ ಮಾಡದಂತೆ ಕೆಲವು ಸಾರಿ ಮಾಡುತ್ತೇನೆ, ಯಾಕೆಂದರೆ ಆತನೇ ಸಹಾಯ ಮಾಡಲು.
For us to only depend on Him.
ನಾವೇ ಆತನ ಮೇಲೆ ಆತುಕೊಂಡಿರುವುದಕ್ಕಾಗಿ.
He will send you help like that Samaritan man mysteriously.
ರಹಸ್ಯವಾಗಿ ಸಮಾರ್ಯದವನ ಹಾಗೆ ನಿಮಗೆ ಆತನು ಸಹಾಯ ಕಳುಹಿಸುವನು.
In a mysterious way, God's help will come to you today.
ರಹಸ್ಯವಾಗಿ ಇಂದು ದೇವರ ಸಹಾಯ ನಿಮ್ಮ ಬಳಿಗೆ ಬರುವುದು.
Don't worry.
ಚಿಂತೆ ಮಾಡಬೇಡಿರಿ.
Shall we receive it?
ನಾವು ಹೊಂದಿಕೊಳ್ಳೋಣವೇ?
Loving Lord Jesus, you are the stronghold for the helpless.
ಕರ್ತನಾದ ಯೇಸುವೇ, ಕರ್ತನೇ, ಅಸಹಾಯಕರಿಗೆ ನೀನೇ ಆಶ್ರಯ.
You're asking us to depend on you, Lord.
ನಿನ್ನ ಮೇಲೆ ಆತುಕೊಂಡಿರಬೇಕೆಂದು ಕೇಳುತ್ತಿದ್ದೀಯ.
No other man, no other prince or a king,
ಬೇರೆ ಯಾವ ವ್ಯಕ್ತಿಯಲ್ಲ, ಯಾವ ರಾಜಕುಮಾರ ಅಥವಾ ರಾಜನಲ್ಲ, ಬೇರೆ ಯಾವ ಮೂಲವಲ್ಲ, ನಮ್ಮ ಹಣವಲ್ಲ,
no other resource, not on our money, not on our business, not on our investments.
ನಮ್ಮ ವ್ಯಾಪಾರದ ಮೇಲಲ್ಲ, ನಮ್ಮ ಹೂಡಿಕೆಯ ಮೇಲಲ್ಲ.
The help shall come from the Lord.
ಕರ್ತನಿಂದಲೇ ಸಹಾಯ ಬರುವುದು,
The answer shall come from the Lord.
ಕರ್ತನಿಂದಲೇ ಉತ್ತರ ಬರುವುದು.
And today you're helping them in a mysterious way,
ಇಂದು ರಹಸ್ಯಕರವಾದ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುತ್ತಿ,
opening up a mysterious door for them,
ಅವರಿಗೋಸ್ಕರ ರಹಸ್ಯಕರ ಮಾರ್ಗ ತೆರೆಯುತ್ತಿ.
giving them help in the least likely of places.
ಸಹಾಯವಿಲ್ಲದ ಸ್ಥಳಗಳಲ್ಲಿ ನೀನು ಸಹಾಯ ಮಾಡುವಿ.
Thank you, Lord, for you giving her a silver currency in the mouth of a fish.
ಮೀನಿನ ಬಾಯಿಯೊಳಗೆ ಒಂದು ಬೆಳ್ಳಿಯ ನಾಣ್ಯ ಕೊಡುವುದಕ್ಕಾಗಿ ನಿಮಗೆ ವಂದನೆ.
You can do anything, Lord.
ಕರ್ತನೇ, ನೀನು ಎಲ್ಲವನ್ನು ಮಾಡಬಲ್ಲೆ.
Help your children in their time of great need
ಅವಶ್ಯಕತೆಯ ಸಮಯದಲ್ಲಿ ನಮ್ಮ ಮಕ್ಕಳಿಗೆ ಸಹಾಯ ಮಾಡು.
and let them be comforted by you.
ಅವರು ನಿನ್ನಿಂದ ಸಹಾಯ ಹೊಂದಲಿ.
We thank you, our great provider.
ನೀನು ಒದಗಿಸುವಾತನಾಗಿದೆ, ಅದಕ್ಕಾಗಿ ವಂದನೆ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.
Precious C. Solomon Raj, happy birthday. God bless you this year with divine success and divine peace on all sides.
Amulya C Solomon Raj, ನಿಮಗೆ ಹುಟ್ಟು ಹಬ್ಬದ ಶುಭಾಶಯಗಳು. ದೇವರು ಎಲ್ಲ ಕಡೆಯಿಂದಲೂ ನಿಮಗೆ ದೈವಿಕ ಸಮಾಧಾನ ಮತ್ತು ದೈವಿಕ ಯಶಸ್ಸನ್ನು ಈ ವರ್ಷ ಅನುಗ್ರಹ ಮಾಡಲಿ.
Haggai 2:19, from this day on, I will bless you, says the Lord.
ಹಗ್ಗಾಯ 2:19 ಪ್ರಕಾರ ಈ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೇನು ಎಂದು ಕರ್ತನು ಹೇಳುತ್ತಾನೆ.
Father, let it be so for Solomon Raj with great success in the BSc. Let him rise to great heights with greater accomplishments and greater credentials, Lord. Give him thy Holy Spirit and protect his spirit.
ತಂದೆಯೇ, ಸೊಲೊಮನ್ ರಾಜ್ಗಾಗಿ ಅದೇ ರೀತಿಯಾಗಲಿ. BScಯಲ್ಲಿ ಉತ್ತಮ ಯಶಸ್ವಿಯನ್ನು, ಉತ್ತಮ ಭವಿಷ್ಯ ಅನುಗ್ರಹ ಮಾಡು, ಉತ್ತಮ ಸಾಧನೆ ಮಾಡುವಂತೆ ಸಹಾಯ ಮಾಡು ಮತ್ತು ನಿನ್ನ ಪವಿತ್ರಾತ್ಮನನ್ನು ಅನುಗ್ರಹ ಮಾಡು.
Mr. Chinnaraju and dear Sister Pushpalata have blessing in the job and divine health, Lord, in Jesus' name.
Shri Chinnaraju ಮತ್ತು ಸಹೋದರಿ ಪುಷ್ಪಲತಾ ಅವರಿಗೆ ಉದ್ಯೋಗದಲ್ಲಿ ನಿನ್ನ ಆಶೀರ್ವಾದಗಳು ಮತ್ತು ದೈವಿಕ ಆರೋಗ್ಯ ಅನುಗ್ರಹ ಮಾಡು ಕರ್ತನ ಯೇಸುವಿನ ನಾಮದಲ್ಲಿ.
Amen. God bless you.